ಆರನೇ ತಾರೀಕಿಗೆ ಅಕ್ಟೋಬರ್ಗೆ ನಮ್ಮ ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಂತಾಮಣಿ ಟೌನ್ ಔಟ್ಸ್ಕರ್ಟ್ ಚಿನ್ಸಾಂದ್ರ ಹೈವೇ ಪಕ್ಕದಲ್ಲಿ ಒಂದು ಪ್ರೋಗ್ರಾಮ್ ಆರನೇ ತಾರೀಕಿಗೆ ಸಿಕ್ಸ್ ಅಕ್ಟೋಬರ್ ಆರ್ಗನೈಸ್ ಆಗ್ತದೆ ಈ ಪ್ರೋಗ್ರಾಮ್ ಬೇಸಿಕಲಿ ನಮ್ಮ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಸ್ಟಿಸ್ ಶ್ರೀ ಗೋಪಾಲ್ ಗೋಪಾಲ್ವಾಳು ಬರ್ಡೇ ಸೆಲಿಬ್ರೇಷನ್ ಪ್ರೋಗ್ರಾಮ್ ಇದೆ ಈ ಥರ ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಆ ಪ್ರೋಗ್ರಾಮಲ್ಲಿ ಆಂಧ್ರ ಪ್ರದೇಶ್ ಡೆಪ್ಯಿ ಸಿ ಎಮ್ ಶ್ರೀ ಪವನ್ ಕಲ್ಯಾಣ್ ಅವ್ರಿಗೆ ಕೂಡ ಇನ್ವೈಟ್ ಮಾಡಿದ್ದಾರೆ ಈ ಥರ ಮಾಹಿತಿ ಬಂದಿದೆ ಆಕೋಸ್ಕರ ಬಂದೋಬಸ್ತ್ ರೆಡಿ ಮಾಡ್ತಾ ಇದ್ದೀವಿ ನಾವು ಸೆನ್ಸ್ ಮೆಟರ್ ಕೂಡ ಜಾರಿಗೆ ತಗೋಬೇಕು ಮೇಲ್ ಕಾಲೇಜ್ ಬಂದಿರೋದೇ ಈ ಕಾರಣ ಬಗ್ಗೆ ನಾವು ಅಲ್ಲಿ ಹೋಗಿ ಬಂದೋಬಸ್ತ್ ವ್ಯವಸ್ಥೆ ಇವತ್ತು ನೋಡಿದ್ದೀವಿ ಮತ್ತು ನಮ್ಮ ಸಣ್ಣದ ಏನೇನು ವ್ಯವಸ್ಥೆ ಆಗಬೇಕು ಏನೇನು ಪ್ರಿಕಾಷನ್ಸ್ ತಗೋಬೇಕು ಅದೆಲ್ಲ ನಾವು ನಮ್ಮ ಸಣ್ಣದ ನೋಟಿಸ್ ಕೊಟ್ಟಿದ್ದೀವಿ ಮತ್ತೆ ಸಿನ್ಸ್ ರೀಸೆಂಟ್ ಟೈಮ್ ಅಲ್ಲಿ ಆರ್ ಸಿ ಇನ್ಸಿಡೆಂಟ್ ಆಯಿತು ಆಮೇಲೆ ಈಗ ಜಸ್ಟ್ ಲಾಸ್ಟ್ ವೀಕ್ ಕರೂರ್ ತಮಿಳ್ನಾಡುವಲ್ಲಿ ಕೂಡ ಒಂದು ಸ್ಟ್ಯಾಂಡ್ ಫೀಟ್ ಆಗಿದೆ ಆ ವಿಚಾರ ಬಗ್ಗೆ ಸ್ವಲ್ಪ ನಾವು ಎಲ್ಲರೂ ಆ ಇಲ್ಲಿ ಧರ್ಮತಾ ಮಗಿತು ಈ ರೀತಿ ತರ ವ್ಯವಸ್ಥೆ ಮಾಡಬೇಕು ಈ ನಮ್ಮಲ್ಲಿ ಪ್ರೋಗ್ರಾಮ್ ಬೀಸಲಿ ಆಗುತ್ತೆ ಈ ವಿಚಾರವಾಗಿ ಆರ್ಗನೈಜರ್ ಜೊತೆ ನಾವು ಮಾತಾಡಬೇಕು ಈ ಆರ್ಗನೈಜರ್ಸ್ ಪ್ರಕಾರ ಅವರು 25 ಟು 30000 ಜನದ ವ್ಯವಸ್ಥೆ ಮಾಡ್ತಾ ಇದ್ದಾರೆ ನಾವು ಕೂಡ ಇದೇ ಸಂಖ್ಯೆ ಅಲ್ಲಿ ಪೊಲೀಸ್ ಇಬಂದಿ ಹಾಕಿ ಚೆನ್ನಾಗಿ ಬಂದುಸ್ ಮಾಡ್ತೀವಿ